Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂಡ್ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ಎಷ್ಟು ಪ್ರಶ್ನೆ ಆದ್ರೂ ಕೇಳ್ಬೋದು. Unlimited personal reading and unlimited questions ಅಂತ ಹೇಳ್ತೀನಿ. ಸೊ 300 ರುಪೀಸ್ಗೆ ನೀವು ಏನೆಲ್ಲ ಕೇಳಬಹುದು, job, career, relationship, marriage, third party situation, ex person ಬಗ್ಗೆ ಎಲ್ಲಾ ರೀತಿಯ ಪ್ರಶ್ನೆಗಳನ್ನ ಈ ಒಂದು 300 ರುಪೀಸ್ ಪ್ಯಾಕೇಜ್ ಅಲ್ಲಿ ನೀವು ಕೇಳಬಹುದು. ಅಂಡ್ ಈ ಒಂದು 300 ರುಪೀಸ್ ಪ್ಯಾಕೇಜ್ ಈ ಒಂದು ಮಂತ್ ಎಂಡ್ ವರೆಗೂ ಇರುತ್ತೆ. ಸೊ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ತುಂಬಾ ಜನ ಗಂಡ ಹೆಂಡತಿ ಯಾರೆಲ್ಲ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ಗಂಡ ಹೆಂಡತಿ ಆಗೋಗ್ಬಿಟ್ಟಿದ್ದೀರಾ, ನಿಮ್ಮ ಪಾರ್ಟ್ನರ್ ಜೊತೆಗೆ ನೀವು ಆಲ್ರೆಡಿ ವೈಫ್ ಹಸ್ಬೆಂಡ್ ಮ್ಯಾರೇಜ್ ಆಗೋಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋ ಮ್ಯಾರಿಡ್ ಕಪಲ್ಸ್ಗೆ ಮಾತ್ರ ರೆಸೊನೇಟ್ ಆಗುತ್ತೆ. ಸೊ ತುಂಬಾ ಜನ ಕೇಳಿದ್ರ, ಮ್ಯಾಮ್ ನಾವು ಪಕ್ಕದಲ್ಲೇ ಇರ್ತೀವಿ, ಒಂದೇ ಮನೆಯಲ್ಲಿ ಇದೀವಿ, ಸೊ ನಮ್ ಗಂಡ ಹೆಂಡತಿ ಮಧ್ಯೆ ಯಾವುದೇ ರೀತಿಯ ಒಂದು ಅಟ್ರಾಕ್ಷನ್ ಇಲ್ಲ, ಅಫೆಕ್ಷನ್ ಇಲ್ಲ, ಲವ್ ಇಲ್ಲ, ಕೇರ್ ಇಲ್ಲ, ಸೊ ನಮ್ಮಿಬ್ರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುತ್ತೆ, ಜಗಳ ಆಗುತ್ತೆ, ಒಟ್ಟಿಗೆ ಇದ್ರೂ ಕೂಡ ನಾವಿಬ್ರು ಚೆನ್ನಾಗಿಲ್ಲ, ಸೊ ಇದೆಲ್ಲ ಯಾವಾಗ ಸರಿ ಹೋಗುತ್ತೆ, ಸೊ ನಮ್ಮ ಹಸ್ಬೆಂಡ್ ನಮ್ಮ ವೈಫ್ ನಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ, ಸೊ ನಮ್ಮಿಬ್ಬರ ಸಂಬಂಧ ಯಾವಾಗ ಸರಿ ಹೋಗುತ್ತೆ, ತುಂಬಾ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ ಅಂತ ಹೇಳೋರು ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಗಂಡ ಹೆಂಡತಿಯ ಸಂಬಂಧ ಯಾವಾಗ ಸರಿ ಹೋಗುತ್ತೆ, ಯಾವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಸರಿ ಹೋಗಿ ನಾವಿಬ್ರು ಯಾವಾಗ ಹೊಂದಾಣಿಕೆಯಿಂದ ಬಾಳ್ತೀವಿ ಅನ್ನೋ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಸೊ ನಿಮ್ಮ ಹಸ್ಬೆಂಡ್ ವೈಫ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. Let's begin. So angered man ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆಂಗರ್ಡ್ ಮ್ಯಾನ್ ಇದೆ bottom of the card. Okay, and 5 of cups, 4 of cups and 7 of pentacles. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಯಾಕೆ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯ ತುಂಬಾನೇ ಪ್ರಾಬ್ಲಮ್ಸ್, ಕಾಂಪ್ಲಿಕೇಶನ್ಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ ಯಾಕೆ ಆಗ್ತಾ ಇದೆ ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆಗೆ ಮದುವೆ ಆಗಿದ್ದೀರಾ, ಆ ಒಂದು ಹಸ್ಬೆಂಡ್ ಅಂಡ್ ವೈಫ್ ಏನಿದ್ದಾರೆ, ನಿಮ್ಮ ಪಾರ್ಟ್ನರ್ ಈ ಒಂದು ಮ್ಯಾರೇಜ್ ಲೈಫ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ಖುಷಿಯಾಗಿಲ್ಲ ಅಂತ ಕಾಣಿಸ್ತಾ ಇದೆ. Because ನಂಗೆ 5 ಆಫ್ ಕಪ್ಸ್ ಇದೆ, 4 ಆಫ್ ಕಪ್ಸ್ ಇದೆ, 7 ಆಫ್ ಪೆಂಟಿಕಲ್ಸ್ ಇದೆ. ಸೊ ಯಾಕೆ ಈ ಒಂದು ವ್ಯಕ್ತಿಗೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ, ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಅವ್ರು ಯಾಕೆ ಖುಷಿಯಾಗಿಲ್ಲ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ನೀವು ಇಲ್ಲಿ ತುಂಬಾ ಜನ ನ್ಯೂಲಿ ಮ್ಯಾರಿಡ್ ಇದ್ದೀರಾ ಅಥವಾ ಮದ್ವೆ ಆಗಿ ತುಂಬಾ ವರ್ಷಗಳಾಗ್ತಾ ಬರ್ತಾ ಇದೆ, ಲೈಕ್ 1 year 2 years ಅಂತ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ನೀವ್ ಯಾರನ್ನ ನೆನ್ಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ನಿಮಗಿಂತ ಏಜ್ ಅಲ್ಲಿ ತುಂಬಾನೇ ಚಿಕ್ಕವರಿದ್ದಾರೆ. ಸೊ ಇಲ್ಲಿ ಈ ಒಂದು ವ್ಯಕ್ತಿಗೆ ಏಜ್ ಆಗಿಲ್ಲ, ಮೆಚುರಿಟಿ ಬೆಳೆದಿಲ್ಲ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಖುಷಿಯಾಗಿರೋದಕ್ಕೆ ನೀವು ಏನೆಲ್ಲ ಮಾಡ್ತಾ ಇದ್ದೀರಾ, ಈ ಒಂದು ರಿಲೇಶನ್ಶಿಪ್ ವರ್ಕ್ ಆಗ್ಬೇಕು, ಸೊ ನನ್ನ ಹಸ್ಬೆಂಡ್ ನನ್ನ ವೈಫ್ ನನ್ನ ಜೊತೆಗೆ ತುಂಬಾ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ನೀವು ತುಂಬಾನೇ ಇಲ್ಲಿ ಎಫರ್ಟ್ಸ್ ಹಾಕ್ತಾ ಇದ್ದೀರಾ. ಬಟ್ ನೀವ್ ಏನೇ ಎಫರ್ಟ್ಸ್ ಹಾಕಿದ್ರು, ನೀವೇನೇ ನಿಮ್ಮ ವ್ಯಕ್ತಿ ಹತ್ರ ಮಾತಾಡಕ್ಕೆ ಟ್ರೈ ಮಾಡಿದ್ರು, ನಿಮ್ಮ ಪಾರ್ಟ್ನರ್ ಅದನ್ನ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೋತಾ ಇದ್ದಾರೆ. ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ನಾನು ಖುಷಿಯಾಗಿರೋದಿಕ್ ಆಗೋದಿಲ್ಲ ಅನ್ನೋದನ್ನ ಇವರು ಫಿಕ್ಸ್ಡ್ ಮೈಂಡ್ ಅಲ್ಲಿ ಬಂದು ಬಿಟ್ಟಿದ್ದಾರೆ ಅಂತ ಬರ್ತಾ ಇದೆ. ಯಾಕೆಂತಂದ್ರೆ ಮೇ ಬಿ ಅವರ ಲೈಫ್ ಅಲ್ಲಿ ತುಂಬಾ ಬ್ರೇಕಪ್ಸ್ ಆಗಿರ್ಬೋದು, ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ. ಲೈಕ್ ಈ ಒಂದು ವ್ಯಕ್ತಿ ನಿಮ್ಮ ಸಂಬಂಧದಲ್ಲಿ ಖುಷಿಯಾಗಿ ಇಲ್ದೇ ಇರೋದಕ್ಕೆ ಕಾರಣ ಅವರ ಲೈಫ್ ಅಲ್ಲಿ ನಡೆದಿರುವಂತಹ ಅನೇಕ ಘಟನೆಗಳು. ಯಾಕಂತಂದ್ರೆ ಅವರ ಕಾಲೇಜ್ ಲೈಫ್ ಅಲ್ಲಿ ಆಗಿರ್ಬೋದು, ಅವರ ಲೈಫ್ ಅಲ್ಲಿ ತುಂಬಾ ಜನಗಳ ಜೊತೆಗೆ ಬ್ರೇಕಪ್ ಆಗಿದೆ, ರಿಲೇಶನ್ಶಿಪ್ ಸಂಬಂಧ ಬ್ರೇಕಪ್ ಆಗಿದೆ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಏನೇ ಮಾತಾಡ್ಬೇಕು ಅಂದ್ರೂ, ಏನೇ ಮೂವ್ ಮಾಡ್ಬೇಕು ಅಂದ್ರೂ ಸಾವಿರ ಸತಿ ಯೋಚನೆ ಮಾಡ್ತಿದ್ದಾರೆ. ಇವರೆಲ್ಲಿ ಮತ್ತೆ ನಂಗೆ ಚೀಟಿಂಗ್ ಮಾಡ್ಬಿಡ್ತಾರೆ, ಮೋಸ ಮಾಡ್ಬಿಡ್ತಾರೆ, ಅಥವಾ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನಾನು ಸಂತೋಷವಾಗಿರೋದಕ್ಕೆ ಆಗಲ್ಲ. ಏನಕ್ಕೆ ಅಂತ ಅಂದ್ರೆ ನೀವೆಲ್ಲಾನು ಮಾಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗ್ತಾ ಇದೆ ಇವ್ರು ತುಂಬಾನೇ ಎಫರ್ಟ್ಸ್ ಹಾಕ್ತಾ ಇದ್ದಾರೆ, ತುಂಬಾನೇ ಕಷ್ಟಪಟ್ಟು ಅವ್ರು ನನ್ನ ನೋಡ್ಕೋತಾ ಇದ್ದಾರೆ, ತುಂಬಾನೇ ಖುಷಿಯಿಂದ ಅವರು ನನಗೆ ಏನೆಲ್ಲ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಿದ್ದಾರೆ ನಾನ್ ಖುಷಿಯಾಗಿರೋದಕ್ಕೆ ಇವರ ಜೊತೆಗೆ. ಬಟ್ ನನ್ ಕೈಲಿ ಇರೋದಕ್ಕೆ ಆಗ್ತಿಲ್ಲ, because this person is in a depression. ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಆಗಿರುವಂತ ಕೆಲವೊಂದು ಘಟನೆಗಳು ಅವ್ರ ಲೈಫಲ್ಲಿ ಇನ್ನೂ ಅದು ಮನೆ ಮಾಚಿಲ್ಲ ಅಂತ ಹೇಳ್ಬೋದು. ಸೊ ಅವರ ಒಂದು ಟ್ರಾಮಾ ಇನ್ನೂ ಹಾಗೆ ಇದೆ. ಸೊ ಹಾಗಾಗಿ ಅವ್ರ ಲೈಫಲ್ಲಿ ಏನೆಲ್ಲ ಬ್ರೇಕಪ್ಸ್ ಆಗಿದೆ ಅದೆಲ್ಲನೂ ಕೂಡ ಅವ್ರು ರಿಕಾಲ್ ಮಾಡಿ ನೋಡಿದಾಗ ಈ ಒಂದು ಸಂಬಂಧದಲ್ಲೂ ಅದು ಹಂಗೆ ಆಗತ್ತೆ. ನನ್ ಜೊತೆಗೆ ಇರೋರೆಲ್ಲ ನಾನು ಯಾರನ್ನ ಇಷ್ಟಪಡ್ತೀನಿ, ಯಾರ ಜೊತೆ ನಾನು ರಿಲೇಶನ್ಶಿಪ್ ನ ಮುಂದುವರಿಸ್ತೀನಿ, ಅವರೆಲ್ಲ ನನ್ನ ಬಿಟ್ಟು ಹೋಗ್ಬಿಡ್ತಾರೆ. ಈ ರೀತಿಯ ಒಂದು ಭ್ರಮೆನಲ್ಲಿದ್ದಾರೆ. ಈ ಭ್ರಮೆಯಿಂದ ನಿಮ್ಮ ವ್ಯಕ್ತಿ ಆಚೆಗೆ ಬಂದ್ರೆ ಡೆಫಿನೆಟ್ಲಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಚೆನ್ನಾಗಿ ಕಂಟಿನ್ಯೂ ಮಾಡ್ತಾರೆ ಅಂತ ಬರ್ತಾ ಇದೆ. ಸೊ ಇದರಿಂದ ಹೇಗೆ ಅವ್ರು ಹೊರಗೆ ಬರ್ತಾರೆ, ನಾವ್ ಏನ್ ಮಾಡ್ಬೇಕು ಅಂತ ನೀವು ಕೇಳಿದ್ರೆ ಅವ್ರಿಗೆ ಸ್ವಲ್ಪ ಸ್ಪೇಸ್ ಕೊಡಿ. ಅವ್ರು ಮಾತಾಡಕ್ಕೆ ಟ್ರೈ ಮಾಡ್ತಾ ಇದ್ರೆ ನೀವು ಮಾತಾಡಿ, ಇಲ್ಲ ಅಂತಂದ್ರೆ ಮಾತಾಡೋದಕ್ಕೆ ಹೋಗ್ಬೇಡಿ. ಸೊ ನೀವ್ ಏನ್ ತಪ್ಪು ಮಾಡ್ತಾ ಇದ್ರ ಅಂದ್ರೆ ಅವ್ರು ಮಾತಾಡಿಲ್ಲ, ಮುನ್ಸ್ಕೋತಾ ಇದಾರೆ, ಜಗಳ ಮಾಡ್ಕೋತಾ ಇದಾರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇದಾರೆ ಅಂದ್ರೆ ಅದನ್ನ ನೀವು ಸರಿ ಮಾಡೋದಕ್ಕೆ ನೋಡ್ತಾ ಇದ್ರ, ಅವ್ರಿಗೆ ನೀವು ಸರಿಯಾಗಿ ಟೈಮ್ ಕೊಡ್ತಾ ಇದ್ರ, ಎಲ್ಲಾನು ಮಾಡ್ತಾ ಇದ್ರ. ಬಟ್ ನಾನೇನ್ ಹೇಳ್ಬೋದು, ಅವರು ತುಂಬಾನೇ ಟ್ರಿಗರ್ ಆಗ್ತಿದ್ದಾರೆ. ನೀವೇನೋ ಒಂದು ಹೇಳ್ತೀರಾ, ಆ ಒಂದು ವ್ಯಕ್ತಿ ಇನ್ನೊಂದ್ ತರನೇ ಕನ್ವೆ ಮಾಡ್ಕೋತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ನಾನು ಏನೇ ಆ ಒಂದು ವ್ಯಕ್ತಿ ಹತ್ರ ಮಾತಾಡಕ್ಕೆ ಅಂದ್ರೆ ಲೈಕ್ ನಿಮ್ಮ ಒಂದು ಉದ್ದೇಶ ಏನಿದೆ ಇಲ್ಲಿ, ನಮ್ಮಿಬ್ರ ಮಧ್ಯೆ ಇರುವಂತಹ ಡಿಫರೆನ್ಸಸ್ ನ ಸರಿ ಮಾಡ್ಕೊಂಡು ಆದಷ್ಟು ಬೇಗ ನಾವು ದಾಂಪತ್ಯ ಜೀವನದಲ್ಲಿ ಮುಂದುವರಿಬೇಕು ಅನ್ನೋ ಒಂದು ಒಳ್ಳೆ ಇಂಟೆನ್ಷನ್ ಅಲ್ಲಿ ಇಟ್ಕೊಂಡಿದ್ರ. ಬಟ್ ಈ ಒಂದು ವ್ಯಕ್ತಿ ಏನಾಗ್ತಾ ಇದೆ, ಇವರು ನನಗೆ ಟೈಮೇ ಕೊಡ್ತಾ ಇಲ್ಲ, ನಾನು ಯಾವ್ದ್ರ ಬಗ್ಗೆ ಆದ್ರೂ ಯೋಚನೆ ಮಾಡ್ಬೇಕಾದ್ರೆ ಇವರು ನನ್ನ ಬಂದ್ ಮಾತಾಡಿಸ್ತಾರೆ, ನಾನು ಮಾತಾಡಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಇವರು ನನ್ನ ಮಾತಾಡಕ್ಕೆ ಟ್ರೈ ಮಾಡ್ತಾರೆ. ಸೊ ಅವ್ರು ಏನೇ ಎಫರ್ಟ್ಸ್ ಹಾಕೋಕೆ ಟ್ರೈ ಮಾಡಿದ್ರು ನಿಮ್ಮ ವ್ಯಕ್ತಿಗೆ ಅದು ಯಾಕೆ ತಲುಪ್ತಾ ಇಲ್ಲ ಅಂತ ಅಂದ್ರೆ, ನೀವು ಮಾತಾಡಿ ಮಾತಾಡಿ ಯಾಕೆ ಮಾತಾಡ್ತಾ ಇಲ್ಲ ಅಂತ ನೀವು ತುಂಬಾನೇ ಫೋರ್ಸ್ ಮಾಡ್ತಾ ಇರ್ಬೋದು, ಅಥವಾ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೋದ್ರು ಅವರಾಗ ಅವರೇ ಹೇಳಿದ್ರು ಕೂಡ ನೀವು ಅವ್ರಿಗೆ ಮಾತಾಡ್ಸಕ್ಕೆ ಟ್ರೈ ಮಾಡೋದು, ಇದೆಲ್ಲ ನೋಡಿದಾಗ ಅವ್ರಿಗೆ ಈ ಒಂದು ಬಿಹೇವಿಯರ್ ಇಷ್ಟ ಆಗ್ತಾ ಇಲ್ಲ. ಸೊ I think ನೀವೇನ್ ಮಾಡಿ ಅಂದ್ರೆ just give them some space, ಸ್ವಲ್ಪ ಸ್ಪೇಸ್ ಕೊಡಿ. ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀರಾ ನೀವು, ಸಾಕು ಅರ್ಥ ಮಾಡ್ಕೊಂಡಿದ್ದು. ಸೊ ಇನ್ಮೇಲೆ ಅವ್ರು ನಿಮ್ಮನ್ನ ಅರ್ಥ ಮಾಡ್ಕೊಬೇಕು ಅಂದ್ರೆ ನೀವು ಅವ್ರಿಗೆ ಹೀಲ್ ಆಗೋದಕ್ಕೆ ಟೈಮ್ ಕೊಡ್ಬೇಕು, ಸ್ಪೇಸ್ ಕೊಡ್ಬೇಕು, ಅವ್ರನ್ನ ನೀವು ಫ್ರೀಡಮ್ ಆಗಿ ಫ್ರೀ ಬಿಟ್ಬಿಡ್ಬೇಕು. ಸೊ ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ definitely this person need lots of rest. ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಇವರು ಎಷ್ಟು ಮಟ್ಟಿಗೆ ಸ್ಟ್ರೆಸ್ ಅಲ್ಲಿ ಇದ್ದಾರೆ ಅಂದ್ರೆ ಅವರು ಕೆಲ್ಸದ ಕಡೆ ಗಮನನೂ ಕೊಡಕ್ ಆಗ್ತಾ ಇಲ್ಲ, ಫ್ಯಾಮಿಲಿ ಕಡೆ ಗಮನನೂ ಕೊಡಕ್ ಆಗ್ತಾ ಇಲ್ಲ. ಅಂಡ್ ಏನೇ ಮಾಡಕ್ ಹೋದ್ರು ಅದು ಇನ್ನೊಂದ್ ಯಾವ ತರನೋ ಅದು ಕ್ರಿಯೇಟ್ ಆಗ್ತಾ ಇದೆ ಅವ್ರ ಲೈಫಲ್ಲಿ ಕಾಂಪ್ಲಿಕೇಶನ್ಸ್. ಸೊ ಇದೆಲ್ಲ ಸರಿ ಹೋಗ್ಬೇಕು, ನಾವಿಬ್ರು ಮಧ್ಯೆ ಎಲ್ಲಾ ಡಿಫ್ರೆನ್ಸಸ್ ಸರಿ ಹೋಗಿ ಎಲ್ಲಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಹೀಲ್ ಆಗಿ ಯಾವಾಗ ನಾವಿಬ್ರು ದಾಂಪತ್ಯ ಜೀವನದಲ್ಲಿ ದಾಂಪತ್ಯವಾಗಿ ನಾವ್ ಇರ್ತೀವಿ ಅಂತ ನಿಮಗೆ ಅನಿಸ್ತಾ ಇದೆ, ಯಾವಾಗ ಇದೆಲ್ಲ ನೆರವೇರುತ್ತೆ ಅಂತ ಅಂದ್ರೆ like it will take approximately 1 year. 1 year ಒಳಗಡೆ ನಿಮ್ಮಿಬ್ರ ಮಧ್ಯೆ ಇರುವಂತಹ ಡಿಫ್ರೆನ್ಸಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಜಗಳ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಪ್ರೀತಿಯಿಂದ ನಡ್ಕೊಬೇಕು ಅಂತ ನೀವೇನ್ ಆಸೆ ಪಡ್ತಾ ಇದ್ರ, ವಿತ್ ಇನ್ 1 ಇಯರ್ ಒಳಗಡೆ ನಿಮಗೆ ನಿಮ್ಮ ಲೈಫ್ ಅಲ್ಲಿ ನಿಮ್ಮ ವ್ಯಕ್ತಿ ಯಾವ ತರ ಚೇಂಜ್ ಆಗ್ತಿದ್ದಾರೆ ಅನ್ನೋದನ್ನ ನೀವು ಗಮನಿಸ್ತೀರಾ. ಸೊ ಅವ್ರಿಗೂ ಕೂಡ ತುಂಬಾ ಆಸೆ ಇದೆ, ಎಲ್ಲಾನು ಮರ್ತು ಬಿಟ್ಟು ನಾನು ಇವರ ಜೊತೆಗೆ ದಾಂಪತ್ಯ ಜೀವನವನ್ನ ಎಂಜಾಯ್ ಮಾಡ್ಬೇಕು, ನಾನು ಕೂಡ ಖುಷಿಯಾಗಿರ್ಬೇಕು, ರಿಲೇಶನ್ಶಿಪ್ ಅಲ್ಲಿ ಹ್ಯಾಪಿ ಆಗಿರ್ಬೇಕು, ಎಲ್ಲಾರು ಹೆಂಗೆಂಗೋ ಇದ್ದಾರೆ, ನಾನ್ ಯಾಕೆ ನನ್ನ ವ್ಯಕ್ತಿ ಜೊತೆ ಚೆನ್ನಾಗಿಲ್ಲ, ಈ ರೀತಿ ಅವ್ರಿಗೂ ಕೂಡ ಫೀಲ್ ಆಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಕೆಲವೊಂದು ನೋವುಗಳು ಏನ ಅವ್ರ ಲೈಫಲ್ಲಿ ಆಗಿದೆ, ಅದನ್ನ ಅವ್ರು ಮರೆಯೋದಿಕ್ ಆಗ್ತಾ ಇಲ್ಲ. ಸೊ ಅವ್ರಿಗೆ ಅನ್ಸ್ಬಿಟ್ಟಿದೆ, ಯಾಕಂತಂದ್ರೆ ಅವ್ರು ಯಾರನ್ನೇ ಇಷ್ಟಪಟ್ರು ಪ್ರೀತಿ ಮಾಡಿದ್ರು ಆ ಒಂದು ವ್ಯಕ್ತಿಗಳು ನನ್ನ ಜೊತೆಗಿರೋದಿಲ್ಲ. ಸೊ ಆ ಜೊತೆಗಿರಲ್ಲ ಅಂತ ಗೊತ್ತಾಗಿದ್ರು ನಾನ್ ಯಾಕೆ ಇಷ್ಟು ಎಫರ್ಟ್ಸ್ ಹಾಕ್ಬೇಕು? ಸೊ ಈ ರೀತಿ ಅವರು ನಿಮ್ಮನ್ನ ನೋಡ್ತಾ ಇದ್ದಾರೆ. ಸೊ ಎಲ್ಲಾರು ಒಂದೇ ರೀತಿನಲ್ಲಿ ಅವರು ನಿಮ್ಮನ್ನ ತೂಗುತ್ತಾ ಇದ್ದಾರೆ. ಸೊ ಹಾಗಾಗಿ ನೀವೇನೇ ಎಫರ್ಟ್ಸ್ ಹಾಕಿದ್ರು ಅದು ಅವ್ರಿಗೆ ತಲುಪ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಒಂದು ಮೈಂಡ್ ಸೆಟ್ ಇದೆ, ಅಂದ್ರೆ ಹೌದು ಅವರ ತಪ್ಪು, ಅಂದ್ರೆ ಅವ್ರ ಲೈಫಲ್ಲಿ ಆಗಿರೋ ಘಟನೆಗಳನ್ನ ನೋಡಿ ಎಲ್ಲಾರು ಒಂದೇ ಅಂತ ಅವರು ಜಡ್ಜ್ ಮಾಡ್ತಿದ್ದಾರೆ. ಸೊ ಆ ಒಂದು ವ್ಯಕ್ತಿಗೆ ಅನ್ಸುತ್ತೆ ಡೆಫಿನೆಟ್ಲಿ ಡೇ ಬೈ ಡೇ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಜೊತೆಗೆ ಇದ್ದಾಗ ಅವ್ರಿಗೆ ಗೊತ್ತಾಗುತ್ತೆ. ಸೊ ನನ್ನ ಲೈಫಲ್ಲಿ ಇಷ್ಟು ದಿನಗಳ ಕಾಲ ಯಾರೆಲ್ಲ ಇದ್ರು ಆ ಒಂದು ವ್ಯಕ್ತಿಗಳ ತರ ಇವರಲ್ಲ, ಇವರು ಸಮಥಿಂಗ್ ಡಿಫ್ರೆಂಟ್, ಯುನೀಕ್. ಸೊ ಗಂಡ ಹೆಂಡತಿ ಸಂಬಂಧದ ವ್ಯಾಲ್ಯೂ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ಬೇಕು ಅಂದ್ರೆ ನೀವು ತಾಳ್ಮೆಯಿಂದ ಇರಬೇಕು, ಪೇಷನ್ಸ್ ಇಂದ ಇರಬೇಕು ಅಂಡ್ ಸೈಲೆಂಟ್ ಆಗಿರ್ಬೇಕು. ಸೊ ನೀವೇನೆಲ್ಲ ಎಫರ್ಟ್ಸ್ ಹಾಕ್ತಾ ಇದ್ರ ಹಾಕುವಂತ ಸಮಯನೂ ಕೂಡ ಬರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಕೂಡ ಸ್ಪೇಸ್ ಕೊಡಿ ನಿಮ್ಮ ಪಾರ್ಟ್ನರ್ಗೆ ಅಂತ ಹೇಳ್ತೀನಿ. ಯಾಕಂದ್ರೆ ಸೆಲ್ಫ್ ಹೀಲಿಂಗ್ ಆಗ್ಬೇಕು ನಿಮ್ಮ ಪಾರ್ಟ್ನರ್ಗೆ ಅಂಡ್ ಸೆಲ್ಫ್ ರಿಯಲೈಸೇಷನ್ ಆಗ್ಬೇಕು. ಸೊ ಇವಾಗ ನೀವಾಗ ನೀವೇ ತಿದ್ದಿ ಹೇಳೋದಕ್ಕೂ ಅವರಾಗವ್ರೆ ಎಲ್ಲಾನು ಅರ್ಥ ಮಾಡ್ಕೊಂಡು ಬದಲಾಗೋದಕ್ಕೂ there is lots of difference. So ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಕಡೆಯಿಂದ ಎಲ್ಲಾನು ಸಿಗಬೇಕು. ಸೊ ಈ ಒಂದು ವ್ಯಕ್ತಿ ನೀವು ಹೇಳಿದಂಗೆ ಕೇಳಬೇಕು, ಹಸ್ಬೆಂಡ್ ಅಂಡ್ ವೈಫ್ ತರ ಇರಬೇಕು ಅಂತ ನೀವೇನ್ ಆಸೆ ಪಡ್ತಾ ಇದ್ರಿ ಅದೆಲ್ಲವೂ ಕೂಡ ನಡೆಯುತ್ತೆ. ಸೊ ಗಿವ್ ಸಮ್ ಟೈಮ್ ಅಂತ ಹೇಳ್ತಾ, ಸೊ ಎಲ್ಲಾನು ಕೂಡ ಸರಿ ಹೋಗುತ್ತೆ, ಎಲ್ಲಾನು ಕೂಡ ನಿಮ್ಮ ಮುಂದೆ ಬರುವಂತ ದಿನಗಳಲ್ಲಿ ಸಾಲ್ವ್ ಆಗತ್ತೆ, ಸಾರ್ಟ್ ಔಟ್ ಆಗತ್ತೆ. ಸೊ ಪ್ರೇಯರ್ಸ್ ಮಾಡ್ತಾ ಇರಿ, ಮ್ಯಾನಿಫೆಸ್ಟ್ ಮಾಡ್ತಾ ಇರಿ ಹೀಗೇನೆ ಅಂತ ಹೇಳ್ತಾ God bless you guys.